Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. ಮೊದಲ ಫೈನಲ್ನಲ್ಲೇ ದಾಖಲೆಯನ್ನು ಬರೆದ Washington Sundar. ಹೌದು, ಮುಂಬೈ ಮತ್ತು ಪುಣೆ ತಂಡದ ನಡುವೆ ನಡೆದಂಥ ಈ ಒಂದು ಫೈನಲ್ ಪಂದ್ಯದಲ್ಲಿ 17 ವರ್ಷ ವಯಸ್ಸಿನ Washington Sundar ಅವರು ಹೊಸ ದಾಖಲೆಯನ್ನು ಬರೆದಿದ್ದಾರೆ. ಹೌದು, ಪುಣೆ ತಂಡದ ಪರ ಆಡ್ತಿರುವಂತಹ Washington Sundar ಅವರು IPL final ಆಡಿದ ಅತ್ಯಂತ ಕಿರಿಯ ಆಟಗಾರ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಕೇವಲ 17 ವರ್ಷ 228 ದಿನ ವಯಸ್ಸಿನ ಈ Washington Sundar ಅವರು ಕ್ವಾಲಿಫೈಯರ್ 1 ಪಂದ್ಯದಲ್ಲಿ ಮುಂಬೈ ವಿರುದ್ಧ ಅದ್ಭುತ ಪ್ರದರ್ಶನವನ್ನು ನೀಡಿ 16 ರನ್ಗಳನ್ನು ನೀಡಿ 3 ವಿಕೆಟ್ ಅನ್ನ ಕಬಳಿಸಿರ್ತಾರೆ. ಪಂದ್ಯಶ್ರೇಷ್ಠ ಗೆದ್ದ ಅತ್ಯಂತ ಕಿರಿಯ ಆಟಗಾರ ಅಂತ ಕೂಡ ಇವರು ಪಾತ್ರರಾಗಿದ್ದಾರೆ. ಮತ್ತು ಇದರ ಜೊತೆಗೆ ಈಗ ಫೈನಲ್ ಆಡಿದ ಅತ್ಯಂತ ಕಿರಿಯ ಆಟಗಾರ ಅಂತ ಕೂಡ ಅವರು ಅನ್ಸ್ಕೋತಾ ಇದ್ದಾರೆ. ರವಿಚಂದ್ರನ್ ಅಶ್ವಿನ್ ಅವರ ಅನುಪಸ್ಥಿತಿಯಲ್ಲಿ ತಂಡದಲ್ಲಿ ಸ್ಪಿನ್ನರ್ ಆಗಿ ಈ ತಮಿಳುನಾಡಿನ ಪ್ರತಿಭೆ ಉತ್ತಮ ಪ್ರದರ್ಶನವನ್ನ ನೀಡ್ತಾ ಇದ್ದಾರೆ. ವಾಷಿಂಗ್ಟನ್ ಸುಂದರ್ಗೂ ಮುನ್ನ ರವೀಂದ್ರ ಜಡೇಜಾ ಅವರು 19 ವರ್ಷ 178 ವಯಸ್ಸಿನಲ್ಲಿ ಫೈನಲ್ ಅನ್ನು ಆಡುವ ಮೂಲಕ ಈ ಒಂದು ದಾಖಲೆಯನ್ನು ಹೊಂದಿದ್ರು. ಅದನ್ನು ಬಿಟ್ಟರೆ ಮನೀಶ್ ಪಾಂಡೆ ಅವರು 2009ರಲ್ಲಿ 19 ವರ್ಷ 256 ವಯಸ್ಸಿನಲ್ಲಿ ಫೈನಲ್ ಅನ್ನ ಆಡಿದ್ರು. ಇದು ಇನ್ನೊಂದು ದಾಖಲೆ ಆಗಿತ್ತು. ಇದೀಗ Washington Sundar ಅವರು 17 ವರ್ಷ ವಯಸ್ಸಿನಲ್ಲಿ ಈ ಒಂದು ಫೈನಲ್ ಅನ್ನು ಆಡಿ ಒಂದು ದಾಖಲೆಯನ್ನು ಬರೆದಿದ್ದಾರೆ ಅಂತ ಹೇಳ್ಬೋದು. ನಿಮ್ಗೆ ಇದ್ರ ಬಗ್ಗೆ ಅನ್ಸುತ್ತೆ ಕೆಳಗಡೆ ಕಾಮೆಂಟ್ ಅಲ್ಲಿ ತಿಳಿಸಿ. ನಿಮಗೆ ಅಂದ್ರೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.